ರಾಜ್ಯ ಬಿಜೆಪಿಯಲ್ಲಿ ಮಹತ್ವದ ಬೆಳವಣಿಗೆಗಳು ನಡೀತಾ ಇದೆ. ಎಲ್ಲದಕ್ಕೂ ಕೂಡ ಒಂದು ಅಂತ್ಯ ಕಾಣಿಸ್ಬೇಕು, ಒಂದು ಅಂತಿಮ ಘಟ್ಟ ತಲುಪಿರುವಂತದ್ದು ಬಂಡಾಯದ ಬೆಂಕಿ ರಾಜ್ಯ ಬಿಜೆಪಿಯಲ್ಲಿ. ಇದೇ ಸಂದರ್ಭದಲ್ಲಿ ವಿರೋಧ ಪಕ್ಷ ನಾಯಕ ಆರ್ ಅಶೋಕ್ ಕೂಡ ದೆಹಲಿಗೆ ದೌಡಾಯಿಸಿದ್ದಾರೆ. ವಿರೋಧ ಪಕ್ಷ ನಾಯಕ ಆರ್ ಅಶೋಕ್ ಕೂಡ ದೆಹಲಿಗೆ ಹೋಗಿದ್ದಾರೆ. ಮತ್ತೊಂದ್ ಕಡೆ ರೆಬಲ್ಸ್ ಟೀಮ್ ದೆಹಲಿಯಲ್ಲಿ ಇರುವಂತದ್ದು, ಯತ್ನಾಳ್ ಟೀಮ್ ದೆಹಲಿಯಲ್ಲಿದೆ. ದೆಹಲಿಯಲ್ಲಿ ಇರುವಂತಹ ಸಂದರ್ಭದಲ್ಲಿ ಅಶೋಕ್ ಕೂಡ ದೌಡಾಯಿಸಿದ್ದಾರೆ. ಇದು ಮತ್ತಷ್ಟು ಕುತೂಹಲಕ್ಕೆ ಎಡೆ ಮಾಡಿಕೊಟ್ಟಿದೆ. ಇದು ಅಲ್ಲಿನ ಹೈಕಮಾಂಡ್ ನಾಯಕರು ಇವ್ರಿಗೆ ಬುಲಾವ್ ಕೊಟ್ಟಿದ್ದ ಅಥವಾ ಆರ್ ಅಶೋಕ್ ಅವರೇ ಹೋಗ್ತಾ ಇದ್ದಾರಾ ಅನ್ನುವಂಥ ಪ್ರಶ್ನೆಯನ್ನ ಕೂಡ ಹುಟ್ಟಾಕಿದೆ. ಒಂದ್ ಕಡೆ ವಿಜೇಂದ್ರ ವಿರುದ್ಧ ಇಂದು ಯತ್ನಾಳ್ ದೂರನ್ನ ಕೊಡ್ತಾ ಇದ್ದಾರೆ ಅನ್ನೋದ್ಕಿನ್ನ ಯತ್ನಾಳ್ಗೆ ನೋಟಿಸ್ ಕೊಡ್ಲಾಗಿದೆಯಲ್ಲ, ಅದಕ್ಕೆ ಉತ್ತರ ಕೊಡ್ತಾ ಇದ್ದಾರೆ. ಅದಾದ್ಮೇಲೆ ಇವ್ರು ಏನ್ ದೂರ್ ಕೊಡ್ತಾರೆ ಕಾದ್ ನೋಡ್ಬೇಕು. ಇನ್ನು ಒಂದ್ ಕಡೆ ಅರ್ಜೆಂಟ್ ಆಗಿ ದೆಹಲಿಗೆ ತೆರಳಿದ್ದಾರೆ ಅಶೋಕ್. ಇಲ್ಲಿ ಯತ್ನಾಳ್ ಪ್ರಮುಖವಾಗಿ ಶಿಸ್ತು ಸಮಿತಿಯ ಮುಂದೆ ಹಾಜರಾಗ್ತಾ ಇದ್ದಾರೆ. ಅವರಿಗೆ ಕೊಟ್ಟಿರುವಂತ ನೋಟಿಸ್ಗೆ ಉತ್ತರವನ್ನ ಕೊಡ್ತಾ ಇದ್ದಾರೆ. ಅದಾದ ನಂತರ ಯಾರಿಗಾದ್ರೂ ಹೈಕಮಾಂಡ್ ನಾಯಕರನ್ನ, ಅಮಿತ್ ಶಾ ಅವ್ರನ್ನಾಗ್ಲಿ ಅಥವಾ JP Nadda ಅವ್ರನ್ನಾಗ್ಲಿ, ಇವ್ರನ್ನ ಯಾರನ್ನಾದ್ರೂ ಭೇಟಿ ಆಗ್ತಾರಾ, ಭೇಟಿಯಾಗಿ ದೂರನ್ನ ಕೊಡ್ತಾರಾ, ಅದೊಂದು ಕುತೂಹಲ ಇದೆ. ಅಲ್ಲೇನಾದ್ರೂ ದೂರ್ ಕೊಟ್ರೆ ಇವ್ರ ದೂರಿಗೆ ಅಲ್ಲಿ ಸ್ಪಂದನೆ ಸಿಕ್ತು ಅಂತ. ಶಿಸ್ತು ಸಮಿತಿ ಮುಂದೆ ಹೋಗಿ ಅವ್ರು ಮಾತನಾಡಿದ್ರೆ ಬರೀ ಆ ದೂರಿಗೆ ಉತ್ತರ ಕೊಟ್ಟ, ಅಂದ್ರೆ ಅವ್ರಿಗೆ ಕೊಟ್ಟಿದ್ದಂತ ನೋಟಿಸ್ಗೆ ಉತ್ತರ ಕೊಟ್ಟಂತಾಗತ್ತಷ್ಟೇ. ಬಟ್ ಅಶೋಕ್ ತೆರಳಿರುವಂತದ್ದು ಯಾವ ಕಾರಣಕ್ಕೆ ಅನ್ನುವಂಥ ಕುತೂಹಲ ಇದೆ. ಇಂದಿನ ವಕ್ಫ್ ಪ್ರವಾಸವನ್ನ ಬಿಟ್ಟು ದೆಹಲಿಗೆ ದಿಢೀರಂತ ಹೋಗಿದ್ದಾರೆ ಅಶೋಕ್. ಯತ್ನಾಳ್ ಟೀಮ್ ವಿರುದ್ಧ ಕ್ರಮಕ್ಕೆ ಏನಾದ್ರೂ ಒತ್ತಡವನ್ನ ಹಾಕ್ತಾ ಇದ್ದಾರಾ ಅಥವಾ ಅವರು ಏನಾದ್ರೂ ಯತ್ನಾಳ್ ಪರವಾಗಿ ನಿಂತ್ಕೊಳ್ತಾ ಇದ್ದಾರಾ ಅನ್ನುವಂಥದ್ದೇ ಪ್ರಶ್ನೆ. ವಿಜೇಂದ್ರ ಪರ ಹೈಕಮಾಂಡ್ ಮುಂದೆ ಅಶೋಕ್ ಏನಾದ್ರೂ ಬ್ಯಾಟಿಂಗ್ ಮಾಡ್ಲಿಕ್ಕೆ ಹೋಗಿದ್ದ ಕುತೂಹಲ ಮೂಡಿಸಿದೆ ಅಶೋಕ್ ದೆಹಲಿ ಭೇಟಿ. ಯಾಕೆಂದ್ರೆ ಈ ಮುಂಚೆ ಅಶೋಕ್ ಅವರನ್ನ ವಿರೋಧ ಪಕ್ಷ ನಾಯಕರನ್ನಾಗಿ, ಬಿಜೆಪಿ ರಾಜ್ಯಾಧ್ಯಕ್ಷರಾಗಿ ವಿಜೇಂದ್ರ ಅವರನ್ನ ಮಾಡಿದಂತ ಸಂದರ್ಭದಲ್ಲಿ ಅವರಿಬ್ರು ಸ್ವಲ್ಪ ಒಗ್ಗಟ್ಟಾಗಿ ತೋರಿಸ್ತಾ ಇದ್ರು, ಒಗ್ಗಟ್ಟಾಗಿ ಓಡಾಡ್ತಾ ಇದ್ರು, ಎಲ್ಲದೂ ಇತ್ತು. ಆದ್ರೆ ಇತ್ತೀಚೆಗೆ ವಿಜೇಂದ್ರ ಮತ್ತೆ ಅಶೋಕ್ ನಡುವೆನೂ ಕೂಡ ಸಂಬಂಧ ಅಳಿಸಿದೆ ಅಂತಾನೆ ಹೇಳಲಾಗ್ತಾ ಇದೆ. ಇದೆಲ್ಲದ್ರ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಕೃಷ್ಣ. ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಕೃಷ್ಣ, ಯತ್ನಾಳ್ ಟೀಮ್ ದೆಹಲಿಯಲ್ಲಿದೆ, ಅಶೋಕ್ ದಿಢೀರಂತ ಹೋಗಿದ್ದಾರೆ, ಯಾವುದೇ ಪ್ಲಾನ್ ಇರಲಿಲ್ಲ ಮುಂಚೆ, ಈಗ ನಿನ್ನೆ ರಾತ್ರಿ ದಿಢೀರಂತ ಹೋಗಿರುವಂತದ್ದು. ಕಾರಣ ಆದ್ರೂ ಏನು ಅಂತ? ಅಶೋಕಿಗೆ ಹೈಕಮಾಂಡ್ ನಾಯಕರೇ ಬುಲಾವ್ ಕೊಟ್ಟಿರುವಂತದ್ದು ಅಥವಾ ಅಶೋಕ್ ಅವರೇ ಹೋಗ್ತಾ ಇದ್ದಾರಾ? ಯತ್ನಾಳ್ ವಿರುದ್ಧ ದೂರ ಅಥವಾ ವಿಜೇಂದ್ರ ವಿರುದ್ಧ ದೂರ? ಇದೇ ಕುತೂಹಲ.
ಪೃಥ್ವಿರಾಜ್, ಇವತ್ತು ಪ್ರತಿಪಕ್ಷ ನಾಯಕ ಆರ್ ಅಶೋಕ್, ವಿಜೇಂದ್ರ ಮತ್ತೆ ಛಲವಾದಿ ನಾರಾಯಣಸ್ವಾಮಿ ಅವರು ಒಕ್ಕು ಪ್ರವಾಸವನ್ನು ಕೈಗೊಂಡಿದ್ರು. ಆದರೆ ಅಶೋಕ್ ಅವರು ಈಗ ಪ್ರವಾಸವನ್ನು ದಿಢೀರ್ ಮೊಟಕುಗೊಳಿಸಿ ದೆಹಲಿಗೆ ತೆರಳಿರುವಂತದ್ದು. ಕೆಲವೊಂದು ಕಡೆ ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷರಾಗಿರ್ತಕ್ಕಂಥ JP ನಡ್ಡಾರವರನ್ನ ಭೇಟಿ ಮಾಡುವಂತ ನಿಟ್ಟಿನಲ್ಲಿ ದೆಹಲಿಗೆ ಅಶೋಕ್ ಅವರು ಹೋದ್ರು ಅನ್ನೋದ್ರ ಬಗ್ಗೆ ಒಂದು ಮಾಹಿತಿ ಸಿಗ್ತಾ ಇರುವಂತದ್ದು. ನಿನ್ನೆ ತರುಣ್ ಚುಗ್ ಅವರು ವಿಸ್ತೃತವಾಗಿ ಸಭೆಯನ್ನ ಮಾಡಿದ್ರು. ಸಭೆ ಬಳಿಕವಾಗಿ ಒಂದಷ್ಟು ವಿಚಾರಗಳನ್ನು ಕೂಡ ಈಗಾಗಲೇ ಹೈಕಮಾಂಡ್ ಗಮನಕ್ಕೆ ತಂದಿರುವಂತದ್ದು. ಮತ್ತೆ ನಿನ್ನೆ ಕೇಂದ್ರ ಸಚಿವರಾಗಿರ್ತಕ್ಕಂಥ ಪ್ರಹ್ಲಾದ್ ಜೋಶಿ ಅವರ ನಿವಾಸದಲ್ಲಿ ಸಂಜೆ 7 ಗಂಟೆಗೆ ಡಿನ್ನರ್ ಮೀಟಿಂಗ್ ಕೂಡ ಕರೆಯಲಾಗಿತ್ತು. ಆ ಒಂದು ಸಭೆಯಲ್ಲಿ ಸಂಸದರ ಜೊತೆ ಚರ್ಚೆ ಮಾಡಿದ ಸಂದರ್ಭದಲ್ಲಿ ರಾಜ್ಯದ ಬಣ ಸಂಘರ್ಷದ ಬಗ್ಗೆ ವಿಸ್ತೃತವಾಗಿ ಚರ್ಚೆ ಕೂಡ ಮಾಡಿರುವಂತದ್ದು. ಆ ಒಂದು ಮಾಹಿತಿಯನ್ನ ಈಗಾಗಲೇ ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷರಾಗಿರ್ತಕ್ಕಂಥ JP Nadda ಅವರಿಗೂ ಕೂಡ ಏನೋ ರಾಧಾ ಮೋಹನ್ ದಾಸ್ ಅಗರ್ವಾಲ್ ಅವರು ರಾಜ್ಯ ಬಿಜೆಪಿ ಉಸ್ತುವಾರಿ ಆಗಿರ್ತಂಥವರು ಈಗಾಗಲೇ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಆ ಒಂದು ಮಾಹಿತಿಯನ್ನು ಆಧಾರವನ್ನು ಇಟ್ಕೊಂಡು ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷ ಆಗಿರ್ತಕ್ಕಂಥ JP Nadda ಅವರು ಈಗ ಅಶೋಕ್ ಅವರಿಗೆ ಬುಲಾವನ್ನು ಕೊಟ್ಟಿರುವಂತದ್ದು. ಆ ಒಂದು ಬುಲಾವ್ ಮೇರೆಗೆನೆ ಅಶೋಕ್ ಅವರು ಈಗ JP Nadda ಅವರ ಭೇಟಿಗೆ ತೆರಳಿರುವಂತದ್ದು. ಇಲ್ಲಿರ್ತಕ್ಕಂಥ ರಾಜ್ಯದ ಬಣ ಸಂಘರ್ಷದ ವಿಚಾರವಾಗಿ ಒಂದಷ್ಟು ಮಾಹಿತಿಗಳನ್ನ ಅಶೋಕ್ ಅವರು ನಡ್ಡಾ ಅವರಿಗೆ ಕೊಡುವಂತ ನಿಟ್ಟಲ್ಲೂ ಕೂಡ ಮುಂದಾಗಿರುವಂತದ್ದು. ಆದ್ರೆ ಈಗ ಚರ್ಚೆ ಬಂದಿರುವಂತದ್ದು, ಪ್ರಶ್ನೆ ಬಂದಿರುವಂತದ್ದು ಅಶೋಕ್ ಅವರು ಯಾರ ಪರವಾಗಿ ನಿಲ್ತಾರೆ ಅಂತದ್ದು. ಯಾಕಂದ್ರೆ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರನ್ನ ಉಚ್ಚಾಟನೆ ಮಾಡಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ವಿಜೇಂದ್ರ ಅವರ ಬಣ ದೊಡ್ಡ ಮಟ್ಟದಲ್ಲಿ ಕಾರ್ಯತಂತ್ರವನ್ನು ಮಾಡಿರುವಂತದ್ದು. ಈಗಾಗಲೇ ಕೇಂದ್ರದಿಂದ ಶಿಸ್ತು ಸಮಿತಿ ಮುಖಾಂತರವಾಗಿ ನೋಟಿಸ್ ಅನ್ನು ಕೂಡ ಜಾರಿ ಮಾಡಲಾಗಿದೆ. ಈಗ ಇವತ್ತು ನೋಟಿಸ್ಗೆ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಕೂಡ ಒಂದ್ ಕಡೆಗೆ ಉತ್ತರವನ್ನು ಕೂಡ ಕೊಡ್ತಾ ಇದ್ದಾರೆ. ಉತ್ತರ ಕೊಟ್ಟಂತ ಸಂದರ್ಭದಲ್ಲಿ ಯಾವುದೇ ಕಾರಣಕ್ಕೂ ಕೂಡ ನಾನು ಪಕ್ಷ ವಿರೋಧಿ ಕೆಲಸವನ್ನ ಮಾಡಿಲ್ಲ, ಪಕ್ಷದ ಚೌಕಟ್ಟಿನಲ್ಲಿ ಕೆಲಸವನ್ನು ಕೂಡ ಮಾಡ್ತಾ ಇರುವಂತದ್ದು. ಹೀಗಾಗಿ ಯಾರು ಪಕ್ಷ ವಿರೋಧಿ ಚಟುವಟಿಕೆಯನ್ನ ಮಾಡಿದ್ರೆ ಅವರಿಗೆ ನೋಟಿಸ್ ಕೊಡಿ ಅನ್ನೋ ಒಂದು ಡಿಮ್ಯಾಂಡ್ ಅನ್ನ, ಅಂದ್ರೆ ವಿಜೇಂದ್ರ ಅವರನ್ನು ಟಾರ್ಗೆಟ್ ಅನ್ನ ಮಾಡೋದ್ರ ಮುಖಾಂತರವಾಗಿ ಯತ್ನಾಳ್ ಅವರು ಉತ್ತರ ಕೊಡುವಂತ ನಿಟ್ಟಲ್ಲಿ ಕೂಡ ಮುಂದಾಗಿರುವಂತದ್ದು. ಹೀಗಾಗಿ ಇಂತಹ ಸಂದರ್ಭದಲ್ಲಿ ಎಲ್ಲೊಂದು ಕಡೆ ರಾಜ್ಯ ಬಿಜೆಪಿಯಲ್ಲಿ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರ ಪರವಾಗಿ ಒಂದು ಬಣ ನಿಂತಿರುವಂತದ್ದು. ಯಾಕಂದ್ರೆ ಯಾವುದೇ ಕಾರಣಕ್ಕೂ ಕೂಡ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರನ್ನ ಉಚ್ಚಾಟನೆ ಮಾಡಬಾರದು, ಬದಲಾಗಿ ಬಸವನಗೌಡ ಪಾಟೀಲ್ ಅವರಿಗೆ ಬುದ್ಧಿ ಹೇಳಿ ಕಳಿಸಿ, ಮತ್ತೆ ಯಾವುದೇ ಕಾರಣಕ್ಕೂ ಕೂಡ ಇನ್ನು ಮುಂದೆ ಪಕ್ಷದ ವಿರುದ್ಧವಾಗಿ ಪಕ್ಷದ ಚೌಕಟ್ಟಿನಲ್ಲಿ ಮಾತಾಡಿ ಮತ್ತೆ ಈ ರೀತಿಯಂತ ಡ್ಯಾಮೇಜ್ ಅನ್ನು ಕೊಟ್ಟು ಈ ರೀತಿಯಂತ ಹೇಳಿಕೆ ಕೊಡುವಂತ ಸರಿಯಲ್ಲ. ಹೀಗಾಗಿ ಕಾಂಗ್ರೆಸ್ ಸರ್ಕಾರದ ವಿರುದ್ಧವಾಗಿ ಒಗ್ಗಟ್ಟಿನ ಹೋರಾಟ ಮಾಡುವಂತ ನಿಟ್ಟಿನಲ್ಲಿ ಸೂಚನೆಯನ್ನು ಅಷ್ಟೇ ಕೊಡಿ, ಆದರೆ ಯಾವುದೇ ಕಾರಣಕ್ಕೂ ಕೂಡ ಉಚ್ಚಾಟನೆ ಮಾಡಬೇಡಿ ಅನ್ನೋ ಒಂದು ಒತ್ತಡವನ್ನು ಕೂಡ ಹೈಕಮಾಂಡ್ ನಾಯಕರಿಗೆ ಎಲ್ಲೋ ಒಂದ್ ಕಡೆ ಒಂದು ಬಣ ನಿಂತಿರುವಂತದ್ದು. ಆ ಕಾರಣಕ್ಕೋಸ್ಕರವಾಗಿಯೇ ಇವತ್ತು ಅಶೋಕ್ ಅವರ ಒಪಿನಿಯನ್ ಏನಿದೆ, ಮತ್ತೆ ರಾಜ್ಯದ ಪರಿಸ್ಥಿತಿ ಏನಿದೆ, ಮತ್ತೆ ಯಾರೆಲ್ಲ ನಾಯಕರುಗಳು ಏನೆಲ್ಲ ಮಾತಾಡ್ತಾ ಇದ್ದಾರೆ, ಮತ್ತೆ ಅಶೋಕ್ ಅವರ ಅಭಿಪ್ರಾಯ ಏನು ಅನ್ನುವ ಒಂದು ನಿಟ್ಟಿನಲ್ಲಿ ಅಭಿಪ್ರಾಯವನ್ನು ಸಂಗ್ರಹ ಮಾಡೋದ್ರ ಮುಖಾಂತರವಾಗಿ ಅಂತಿಮವಾಗಿ ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷ ಆಗಿರ್ತಕ್ಕಂಥ JP ನಡ್ಡಾರವರು ಒಂದು ಮಹತ್ವದ ನಿರ್ಧಾರವನ್ನು ಕೈಗೊಳ್ಳುವಂತ ನಿಟ್ಟಿನಲ್ಲಿ ಮುಂದಾಗ್ತಾ ಇರುವಂತದ್ದು. ಆ ಕಾರಣಕ್ಕೋಸ್ಕರವಾಗಿಯೇ ಇವತ್ತು ಅಶೋಕ್ ಅವರು
ಓಕೆ, ಇಲ್ಲಿ ಕೃಷ್ಣ, ಒಂದು ಪ್ರಮುಖವಾಗಿ ನಾವು ನೋಡೋದಾದ್ರೆ ತರುಣ್ ಚುಗ್ ಅವರು ಬಂದಿದ್ರು, ಅವರು ದೆಹಲಿಗೆ ಹೋಗ್ತಿದ್ದ ಹಾಗೆ ಇಲ್ಲಿ ಅಶೋಕ್ ಅವರು ಕೂಡ ಹೋಗಿರುವಂತದ್ದು ದೆಹಲಿಗೆ. ಈ ಸಂದರ್ಭದಲ್ಲಿ ಅಂದ್ರೆ ಯತ್ನಾಳ್ ಅವರ ಸ್ವಭಾವವನ್ನ ನೋಡಿದ್ರೆ ಅವ್ರು ಬಗ್ಗುವಂತ ಜಾಯಮಾನ ಅಲ್ಲ, ಬುದ್ಧಿ ಹೇಳಿದ್ರು ಕೂಡ ಅದಕ್ಕೆ ತಗ್ಗಿ ಬಗ್ಗಿ ನಡೆಯುವಂತವರು ಕೂಡ ಅಲ್ಲ. ಅವ್ರಿಗೆ ಹಿರಿಯರಾಗಿರುವಂತ ಕಾರಣ, ರಾಜ್ಯದ ಒಬ್ಬ ಜನಪ್ರಿಯ ನಾಯಕ ಕೂಡ ಆಗಿರುವಂತ ಕಾರಣಕ್ಕೋಸ್ಕರ ಅವ್ರಿಗೆ ಏನಾದ್ರೂ ಒಂದು ಸ್ಥಾನಮಾನ ಕೊಡುವಂತ ನಿರೀಕ್ಷೆ ಇದೆಯಾ ಅವ್ರ ಮಾತಿಗೆ ಬ್ರೇಕ್ ಹಾಕ್ಬೇಕು ಅಂದ್ರೆ? ಇನ್ನ ಯತ್ನಾಳ್ ಅವರು ಇವತ್ತು ಶಿಸ್ತು ಸಮಿತಿ ಮುಂದೆ ಹಾಜರಾಗ್ತಾ ಇದ್ದಾರೆ, ಹೌದು. ಅದನ್ನ ಹೊರತುಪಡಿಸಿ ಹೈಕಮಾಂಡ್ ನಾಯಕರು ಅಮಿತ್ ಶಾ ಅಥವಾ JP Nadda ಯಾರನ್ನಾದ್ರೂ ಮೀಟ್ ಆಗ್ತಾ ಇದಾರೆ, ಮತ್ತೆ ಅಶೋಕ್ ಯಾರನ್ನ ಹೋಗಿ ಮೀಟ್ ಆಗ್ತಾ ಇದ್ದಾರೆ ಅಂತ?
ಪೃಥ್ವಿರಾಜ್, ನಾನು ಆಗ್ಲೇ ಹೇಳ್ದಂಗೆ ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷರ JP Nadda ಅವರನ್ನ ಭೇಟಿ ಮಾಡೋದಕ್ಕೆ ಅಶೋಕ್ ಅವರು ಹೋಗ್ತಾ ಇರುವಂತದ್ದು. ಯಾಕಂದ್ರೆ ನಿನ್ನೆ ಪ್ರಹ್ಲಾದ್ ಜೋಶಿ ಸಭೆಯಲ್ಲಿ ಮಾಡಿದಂತ ಸಭೆಯಲ್ಲಿ ಎಲ್ಲೋ ಒಂದ್ ಕಡೆ ಸಂಸದರು ಕೂಡ ಯತ್ನಾಳ್ ಅವರ ಪರವಾಗಿ ಒಂದಷ್ಟು ಜನ ನಿಂತ್ಕೊಂಡ್ರೆ, ಮತ್ತೊಂದ್ ಕಡೆ ವಿಜೇಂದ್ರ ಅವರ ಪರವಾಗಿಯೂ ಕೂಡ ನಿಂತ್ಕೊಂಡಿದ್ದಾರೆ. ಅದ್ರ ಜೊತೆಗೆ ಯಾವುದೇ ಕಾರಣಕ್ಕೂ ಕೂಡ ಈಗ ಉಚ್ಚಾಟನೆ ಮಾಡುವಂಥದ್ದು ಸರಿ ಇಲ್ಲ, ಪಕ್ಷದ ಚೌಕಟ್ಟಿನಲ್ಲಿ ಹೋಗ್ಬೇಕು, ಎಲ್ಲರೂ ಕೂಡ ಒಟ್ಟೋಗಿ ಹೋಗ್ಬೇಕು ಅನ್ನೋ ಒಂದು ಅಭಿಪ್ರಾಯವನ್ನು ಕೂಡ ಸಂಗ್ರಹ ಕೊಟ್ಟಿರುವಂತದ್ದು. ಹಾಗಾಗಿ ಆ ಅಭಿಪ್ರಾಯವನ್ನ ಈಗಾಗಲೇ JP Nadda ಅವರಿಗೆ ರಾಧಾ ಮೋಹನ್ ದಾಸ್ ಅಗರ್ವಾಲ್ ಅವರು ತಲುಪಿಸಿದ್ದಾರೆ. ಹೀಗಾಗಿ ನಡ್ಡಾರವರು ಅಶೋಕ್ ಅವರ ಒಪಿನಿಯನ್ ಇರುತ್ತೆ, ಮತ್ತೆ ಅಶೋಕ್ ಏನ್ ಹೇಳ್ಬೋದು ಅದ್ರ ಮೇಲೆ ನಿರ್ಧಾರವನ್ನು ಕೈಗೊಳ್ಳುವಂತ ನಿಟ್ಟಿನಲ್ಲಿ JP ನಡ್ಡಾರವರು ಇವತ್ತು ಅಶೋಕ್ ಅವರನ್ನ ದಿಢೀರಾಗಿ ಕರೆಸ್ಕೊಂಡಿರುವಂತದ್ದು. ಅಶೋಕ್ ಅವರು ಕೂಡ ವಿಜೇಂದ್ರ ಅವರ ಪರವಾಗಿ ಮಾತಾಡ್ತಾರಾ ಅಥವಾ ಯತ್ನಾಳ್ ಅವರ ಪರವಾಗಿ ಮಾತಾಡ್ತಾರ ಅನ್ನೋದು ಕೂಡ ಈಗಾಗಲೇ ಸಾಕಷ್ಟು ಪ್ರಶ್ನೆ ಆಗಿರುವಂತದ್ದು. ಯತ್ನಾಳ್ ಅವರು ಇವತ್ತು ಕೇಂದ್ರದ ಶಿಸ್ತು ಸಮಿತಿಯ ಸದಸ್ಯರನ್ನ ಭೇಟಿ ಮಾಡೋದು ಬಿಟ್ಟರೆ, ಅಧ್ಯಕ್ಷರನ್ನ ಭೇಟಿ ಮಾಡೋದು ಬಿಟ್ಟರೆ ಯಾವುದೇ ಬೇರೆ ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡುವಂತ ನಿಟ್ಟಿನಲ್ಲಿ ಇನ್ನೂ ಕೂಡ ನಿಗದಿ ಆಗಿಲ್ಲ. ಆದ್ರೆ ಬಸನಗೌಡ ಪಾಟೀಲ್ ಯತ್ನಾಳ್ ಆಗಿರ್ಬೋದು, ರಮೇಶ್ ಜಾರಕಿಹೊಳಿ ಆಗಿರ್ಬೋದು, ಎಲ್ಲರೂ ಕೂಡ ಹೈಕಮಾಂಡ್ನ ನಾಯಕರನ್ನ ಭೇಟಿ ಮಾಡುವಂತ ನಿಟ್ಟಿನಲ್ಲಿ ಭೇಟಿಗೆ ಅವಕಾಶನ ಕೇಳಿದ್ದಾರೆ. ಆದ್ರೆ ಹೈಕಮಾಂಡ್ ನಾಯಕರು ಏನಾದ್ರು ಭೇಟಿಗೆ ಅವಕಾಶ ಕೊಟ್ರೆ ಇವತ್ತು ಮಧ್ಯಾಹ್ನ ಅಥವಾ ನಾಳೆ ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡೋದ್ರ ಮುಖಾಂತರವಾಗಿ ವಿಜೇಂದ್ರ ವಿರುದ್ಧವಾಗಿ ದೋಷಾರೋಪ ಅಂದ್ರೆ ಆ ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆ ಮಾಡುವಂತ ನಿಟ್ಟಿನಲ್ಲಿ ಕೂಡ ಮುಂದಾಗುವಂತ ನಿಟ್ಟಿನಲ್ಲಿ ಕೂಡ ಈಗಾಗಲೇ ಸಿದ್ಧತೆಯನ್ನು ಮಾಡಿಕೊಂಡಿರುವಂತದ್ದು. ಮತ್ತೆ ಬಸನಗೌಡ ಪಾಟೀಲ್ ಯತ್ನಾಳ್ ಅವರನ್ನ ಯಾವುದೇ ಕಾರಣ ಕೂಡ ಪಕ್ಷದಿಂದ ಉಚ್ಚಾಟನೆ ಮಾಡೋದ್ ಬದಲು ಇಲ್ಲ ಒಂದ್ ಕಡೆ ಪಕ್ಷದಲ್ಲಿ ಸ್ಥಾನಮಾನ ಈಗಾಗಲೇ ಕೋರ್ ಕಮಿಟಿ ರಿಷಫಲ್ ಆಗುತ್ತೆ ಅನ್ನೋದು ಕೂಡ ಹೇಳಲಾಗ್ತಾ ಇದೆ, ಹೊಸಬ್ರನ್ನು ಕೂಡ ನೇಮಕ ಮಾಡಲಾಗುತ್ತೆ ಅನ್ನೋದು ಕೂಡ ಹೇಳಲಾಗ್ತಾ ಇದೆ. ಹೀಗಾಗಿ ಕೋರ್ ಕಮಿಟಿಯಲ್ಲಿ ಬಸನಗೌಡ ಪಾಟೀಲ್ ಯತ್ನಾಳ್ ಅವರನ್ನ ಮೆಂಬರ್ ಆಗಿ ಮಾಡುವಂತದ್ದು, ಅದ್ರ ಜೊತೆಗೆ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಯಾಗಿ ಮಾಡುವಂತ ನಿಟ್ಟಿನಲ್ಲಿ ಏನಾದರೂ ಹೈಕಮಾಂಡ್ ಮನಸ್ಸನ್ನ ಮಾಡಬಹುದು ಅನ್ನುವಂಥ ಮಾತು ಕೂಡ ಈಗಾಗಲೇ ಕೇಳಿ ಬರ್ತಾ ಇರುವಂತದ್ದು. ಆದ್ರೆ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಎರಡೂ ವಿಚಾರಗಳಿಗೂ ಕೂಡ, ಎರಡೂ ಪ್ರಸ್ತಾಪಕ್ಕೂ ಕೂಡ ಅವರು ಒಪ್ಪೋದಿಲ್ಲ. ಅವ್ರಿಗಿರುವಂತದ್ದು ಪ್ರತಿಪಕ್ಷ ನಾಯಕ ಆಗಿರ್ಬೋದು, ಸ್ಥಾನ ಆಗಿರ್ಬೋದು, ಮತ್ತೆ ರಾಜ್ಯದ ಸ್ಥಾನವನ್ನು ಪಡೆಯುವಂತ ನಿಟ್ಟಿನಲ್ಲಿ. ಹೀಗಾಗಿ ಹೈಕಮಾಂಡ್ ನಾಯಕರು ಈ ವಿಚಾರದಲ್ಲಿ ಯಾವ ರೀತಿಯಿಂದ ನಿಲುವನ್ನ ಕೈಗೊಳ್ತಾರೆ ಅನ್ನೋದು ಕೂಡ ಈಗಾಗಲೇ ಸಾಕಷ್ಟು ಕುತೂಹಲಕ್ಕೆ ಎಡೆ ಮಾಡಿಕೊಂಡಿರುವಂತದ್ದು. ಪೃಥ್ವಿ.